ಆದ್ರೆ ನಾನ್ ಅನ್ಕೊಂಡಿರೋ ಗುರಿನ ತಲುಪೋವರೆಗೂ ನಾನು ಮದುವೆ ಮಾಡ್ಕೊಳ್ಳೋ ಹಾಗಿಲ್ಲ ಪ್ರೀತಮ್, ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ.
ಮೇಡಮ್, ನಾನೆಲ್ಲ ಅರ್ಥ ಮಾಡ್ಕೊಂಡಿದ್ದೀನಿ. ಎಲ್ಲದಕ್ಕೂ ಮೇಲಾಗಿ ನಾನು ನಿಮ್ಮನ್ನ ತುಂಬಾ ಇಷ್ಟಪಟ್ಟಿದ್ದೀನಿ ಮೇಡಮ್. ಇದಕ್ಕೆಲ್ಲ ನನ್ನ ಹತ್ರ ಒಂದು ಉಪಾಯ ಇದೆ.
ಏನು ಉಪಾಯ? ಎಂತ ಉಪಾಯ?
ನನ್ನ ಉಪಾಯ ಹೇಗಂದ್ರೆ, ನೀವು ನಿಮ್ ಗುರಿನೂ ಮುಟ್ತೀರಾ, ನಮ್ಮಿಬ್ಬರ ಮದುವೆಗೆ ಯಾವುದೇ ಅಡೆತಡೆಗಳು ಕೂಡ ಬರೋದಿಲ್ಲ.
ಹೌದಾ ಪ್ರೀತಮ್? ಹಾಗಿದ್ರೆ ಏನದು ಹೇಳಿ ಬೇಗ.
ಅದೇನಂದ್ರೆ, ನೀವು ನನ್ನ ಮದುವೆ ಮಾಡ್ಕೊಂಡ್ರೆ ಈ ಮನೆನ ನಿಮ್ಮ ಹೆಸರಿಗೆ ನಾನ್ ಬರ್ದ್ಕೊಡ್ತೀನಿ ಮೇಡಮ್.
ಈ ಮನೆನಾ ನನ್ನ ಹೆಸರಿಗೆ ಬರ್ಕೊಡ್ತೀರಾ?
ಹೌದು ಮೇಡಮ್.
ಆದ್ರೆ ಇದಕ್ಕೆಲ್ಲ ನಮ್ ತಂದೆ ಒಪ್ಕೋಬೇಕಲ್ಲ.
ಆ ಚಿಂತೆ ನೀವು ಬಿಡಿ ಮೇಡಮ್, ನಿಮ್ ತಂದೆಯವ್ರನ್ನ ನಾನು ಒಪ್ಪಿಸ್ತೀನಿ.
ಪ್ರೀತಮ್, ನಮ್ ತಂದೆ ಒಪ್ಕೋತಾರೆ ಅಂತ ನಿಮ್ಗೆ ಅನ್ಸುತ್ತಾ?
ಮೇಡಮ್, ಅವ್ರು ಒಪ್ಕೊಳ್ದೇ ಇದ್ರು ನಾನು ಒಪ್ಪಿಸ್ತೀನಿ, ಹೇಗಾದ್ರೂ ಮಾಡಿ.
ನನ್ಗ್ಯಾಕೋ ನಮ್ ತಂದೆ ಇಷ್ಟು ಸುಲಭವಾಗಿ ನನ್ನ ಮದ್ವೆಗೆ ಒಪ್ಕೊಳ್ಳೋದಿಲ್ಲ ಅಂತ ನನ್ಗನ್ಸುತ್ತೆ. ಯಾಕಂದ್ರೆ ಇವಾಗ ತಾನೇ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ದಾಳೆ. ಆ ಬಿಸ್ನೆಸ್ ಅಲ್ಲಿ ಮುಂದೆ ಬಂದು ಈ ತರ ಒಂದು ಮನೆ ಹಿಡಿಯೋದಕ್ಕೆ ತುಂಬಾ ಟೈಮ್ ಆಗುತ್ತೆ ಅಂತ ನಮ್ ತಂದೆಗೆ ಗೊತ್ತು. ಹಾಗಾಗಿ ನಾವ್ ಏನ್ ಹೇಳಿದ್ರು ನಮ್ ತಂದೆ ಒಪ್ಕೊಳ್ಳೋದಿಲ್ಲ ಅಂತ ನನಗನ್ಸುತ್ತೆ.
ಅಲ್ಲ ಮೇಡಮ್, ನೀವು ನನ್ನ ಮದುವೆ ಮಾಡ್ಕೊಂಡ್ರೆ ನನಗೆಲ್ಲ ಪ್ರಾಪರ್ಟಿನೂ ನಿಮ್ದಾಗುತ್ತಲ್ಲ, ಇನ್ನೇನು ಚಿಂತೆ ಹೇಳಿ.
ನೀವ್ ಹೇಳೋದು ಸರಿಯಾಗಿ ಇದೆ ಪ್ರೀತಮ್, ಆದ್ರೆ ನಮ್ಮಪ್ಪ ಇದಾನಲ್ಲ, ಅಷ್ಟು ಸುಲಭವಾಗಿ ಮದ್ವೆಗೆ ಒಪ್ಕೋತಾರೆ ಅಂದ್ರೆ ನನಗ್ಯಾಕೋ ಡೌಟೇ ಬರ್ತಿದೆ.
ಮೇಡಮ್ ಪ್ಲೀಸ್ ಹಾಗನ್ಬೇಡಿ. ನೀವೇನಾದ್ರೂ ನನ್ನ ಮದುವೆ ಮಾಡ್ಕೊಳ್ಳೋದಕ್ಕೆ ಇಲ್ಲ ಅಂದ್ಬಿಟ್ರೆ ನನ್ನ ಹೃದಯ ಬಡಿದು ಚೂರ್ ಚೂರಾಗುತ್ತೆ ಮೇಡಮ್.
ಮೊಸಳೆ ಕಣ್ಣೀರು ನನ್ನ ಮಗನೇ, ಎಷ್ಟೊಂದು ಜನರಿಗೆ ಇದೇ ತರ ಮುಖವಾಡ ಹಾಕೊಂಡು ಎಷ್ಟೋ ಹೆಣ್ಮಕ್ಳ ಜೀವನನ ಹಾಳು ಮಾಡಿರೋ ನಿನಗೆ ಸರಿಯಾದ ಬುದ್ಧಿನೇ ನಾನೇ ಕಲಿಸ್ತೀನಿ.
ನಾನು ಎಷ್ಟೊಂದು ಹುಡುಗಿರ್ನ ಬುಟ್ಟಿಗೆ ಹಾಕೊಂಡು ಅವ್ರಿಗೆ ಮೋಸ ಮಾಡಿದ್ದೀನಿ ನಿಜ, ಆದ್ರೆ ಇವ್ರನ್ನ ನೋಡಿದ ಮೇಲೆ ನನ್ನ ವಿಚಾರನೇ ಬದಲಿಯಾಗಿದೆ. ಇವರನ್ನ ನನ್ನ ಹೆಂಡತಿ ಅಂದ್ರೆ ನನ್ನ ಹೃದಯ ಸಿಂಹಾಸನದ ಮೇಲೆ ಕೂಡಿಸಿ ಕೊನೆವರೆಗೂ ಇವ್ರ ಜೊತೆನೇ ಇರಬೇಕು ಅಂತ ನಿರ್ಧಾರ ಮಾಡಿದ್ದೀನಿ. ಅದೇನೋ ಗೊತ್ತಿಲ್ಲ, ಇವರನ್ನ ನೋಡಿದ್ರೆ ಬೇರೆ ಯಾವ ಹುಡುಗಿನೂ ನೋಡೋದಕ್ಕೆ ಮನಸ್ಸೇ ಆಗ್ತಿಲ್ಲ. ಅಷ್ಟೇ ಯಾಕೆ, ನನ್ನ ಹೆಂಡತಿ ಮಕ್ಕಳನ್ನು ಕೂಡ ಬಿಡೋದಕ್ಕೆ ರೆಡಿಯಾಗಿದ್ದೀನಿ. ನೀವೊಬ್ರು ಹೂ ಅಂದ್ರೆ ಅಷ್ಟೇ ಸಾಕು.
ಪ್ರೀತಮ್, ಏನಾದ್ರೂ ಹೇಳಿದ್ರಾ?
ಹಾ, ಅದೇನು ಇಲ್ಲ, ಅದು ನಿಮ್ ನಿರ್ಧಾರ ಏನಿದೆ ಅಂತ ತಿಳಿಸಿ ಅಂದೆ.
ಪ್ರೀತಮ್, ನಿಮ್ಮಂತ ಒಳ್ಳೆ ಹುಡುಗ ಸಿಕ್ಕರೆ ಯಾರ್ ತಾನೇ ಬೇಡ ಅಂತಾರೆ ಹೇಳಿ? ಆದ್ರೆ
ಏನಾದ್ರೆ ಮೇಡಮ್?
ನಮ್ ತಂದೆ ಬಗ್ಗೆ ನಿಮ್ಗೆ ಗೊತ್ತಿಲ್ಲ. ಒಂದ್ಸರಿ ಅವ್ರನ್ನ ಭೇಟಿಯಾಗಿ ಮಾತಾಡಿದ್ರೆ ನಿಮ್ಗೆ ಎಲ್ಲಾನು ಅರ್ಥ ಆಗುತ್ತೆ.
ಸರಿ, ನಿಮ್ಮಂಥ ಸುಂದ್ರಿನ ಪಡ್ಕೊಳ್ಳೋದಕ್ಕೆ ಇದೊಂದು ಅಗ್ನಿ ಪರೀಕ್ಷೆ ಅನ್ಕೋತೀನಿ. ತಲೆ ಮೇಲೆ ತಲೆ ಬಿದ್ರು ಇವಳನ್ನ ನನ್ನಿಂದ ಕಳ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ. ಇವಳನ್ನ ಮದ್ವೆ ಆಗೋದಕ್ಕೆ ನನ್ನ ಹೆಂಡತಿ, ಮಾವ, ನಮ್ಮ ತಂದೆನೂ ಕೂಡ ಎದುರು ಹಾಕೋತೀನಿ. ಯಾರೇ ಅಡ್ಡ ಬಂದ್ರು ಅವ್ರನ್ನ ಸುಮ್ಮನೆ ಬಿಡೋದಿಲ್ಲ. ಹೇಗಾದ್ರೂ ಮಾಡಿ ಈ ಮದ್ವೆನ ಮಾಡ್ಕೊಂಡೇ ಮಾಡ್ಕೋತೀನಿ. ಅಂದಹಾಗೆ ಮೇಡಮ್, ನಿಮ್ಮ ತಂದೆಯವ್ರನ್ನ ಹೋಗಿ ಭೇಟಿ ಮಾಡ್ಕೊಂಡು ಬರೋಣ?
ಹಳ್ಳಕ್ಕೆ ಬೀಳೋದಕ್ಕೆ ಕುರಿ ಹಳ್ಳನೇ ಹುಡ್ಕೊಂಡು ಹೊರಟಿರೋ ಹಾಗಿದೆ. ಪ್ರೀತಮ್, ಅದು ನಮ್ಮ ತಂದೆಯವರು ಊರಲ್ಲಿಲ್ಲ. ಫೋನ್ ಮಾಡಿ ಎಲ್ಲ ವಿಷಯನೂ ತಿಳಿಸ್ತೀನಿ. ಅಪ್ಪಾಜಿ ಯಾವಾಗ ಮೀಟ್ ಆಗೋಣ ಅಂತಾರೆ ಅವತ್ತು ನಿಮ್ಮನ್ನ ಖಂಡಿತ ಕರ್ಕೊಂಡು ಹೋಗ್ತೀನಿ, ಆಯ್ತಾ?
Okay madam.
ಕುತ್ಕೊಳ್ಳಿ ಪ್ರೀತಮ್.
Okay madam.
Preetham ಅವರೇ, ನಿಮ್ಮ ಹತ್ರ ಒಂದ್ ಮಾತು ಕೇಳಬೇಕಾಗಿತ್ತು.
ಏನು ಕೇಳಿ ಮೇಡಮ್.
ಅದನ್ನೇ ಹೇಗೆ ಕೇಳಬೇಕು ಅಂತ ತಿಳಿತಾನೇ ಇಲ್ಲ.
ಮೇಡಮ್, ನನ್ನ ಹತ್ರ ಮಾತಾಡೋದಕ್ಕೆ ಏನ್ ಸಂಕೋಚ, ಕೇಳಿ, ಪರವಾಗಿಲ್ಲ.
ಏನಿಲ್ಲ ಪ್ರೀತಮ್, ನಿಮ್ ಮದುವೆ ಇನ್ನೂ ಆಗೇ ಇಲ್ವಾ?
ಅಂದ್ರೆ ಇವ್ರಿಗೇನಾದ್ರೂ ನನ್ನ ಮೇಲೆ ಡೌಟ್ ಬಂದಿದೆಯೋ ಏನೋ. ಇವತ್ತು ಕೇಳ್ತಾ ಇರೋ ಪ್ರಶ್ನೆನ ಇವತ್ತು ಕೇಳ್ತಾ ಇದ್ದಾರೆ ಅಂದ್ರೆ ಹ್ಮ್ ನಾನು ಹುಷಾರಾಗಿ ಉತ್ತರನೇ ಕೊಡ್ಬೇಕು.
ಕಳ್ಳರ ಜೀವ ಹುಳ್ಳು ಹುಳಗೆ ಅಂತೆ ಈ ಮಂಕದಿನ್ನೇನೆ ನೋಡಿ ಯಾರೋ ಅಂತಿರ್ಬೇಕು. ಮದುವೆ ಆಗಿ ಎರಡು ಮಕ್ಕಳ ತಂದೆ, ಹೇಳೋದಕ್ಕೆ ಪಾಪ ನಾಚಿಕೆ ಕತ್ತೆ ಬಡವನಿಗೆ. ಪ್ರೀತಮ್, ಏನು ಸುಮ್ಮನೆ ಆಗ್ಬಿಟ್ರಲ್ಲ?
ಮೇಡಮ್, ಅದು ಅದು ಏನಂದ್ರೆ,
ಮದ್ವೆ ಆಗಿದ್ರೆ ಆಗಿದೆ ಅಂತ ಹೇಳಿ, ಆಗಿಲ್ಲ ಅಂದ್ರೆ ಆಗಿಲ್ಲ ಅಂತ ಹೇಳಿ, ಅದಕ್ಯಾಕೆ ಇಷ್ಟೊಂದು ಯೋಚನೆ?
ಮದುವೆ ಆಗಿರೋ ವಿಷಯನ ಇವ್ರ ಮುಂದೆ ಹೇಳಲೇಬಾರ್ದು. ಮದುವೆ ಆಗಿರೋರ್ನ ಯಾರು ಮದುವೆ ಹಾಕೋಕೆ ಒಪ್ಕೊಳ್ಳೋದು? ಹ್ಮ್ ಏನೋ ಒಂದು ಸುಳ್ಳನ್ನ ಹೇಳ್ತೀನಿ ಮೇಡಮ್. ಅದು ನೀವು ಕೇಳಿರೋ ಪ್ರಶ್ನೆನೇ ತುಂಬಾ ಕಾಮಿಡಿ ಆಗಿದೆ.
ಯಾಕೆ?
ಯಾಕಂದ್ರೆ ನನಗಿನ್ನೂ ಮದುವೆ ಆಗಿಲ್ಲ ಮೇಡಮ್. ನಮ್ಮಪ್ಪ ದಿನಾ ಗಂಟು ಬೀಳೋರು, ಮದ್ವೆ ಮಾಡ್ಕೊರೋ ಮದ್ವೆ ಮಾಡ್ಕೊರೋ ಅಂತ. ಆದ್ರೆ ನಿಮ್ಮಂತ ಒಳ್ಳೆ ಹುಡುಗಿ ಸಿಕ್ಕಿರ್ಲಿಲ್ವಲ್ಲ, ಅದಕ್ಕೆ ಮದ್ವೆನೇ ಮಾಡ್ಕೊಂಡಿಲ್ಲ.
ಇವನ್ ಜನ್ಮಕ್ಕೊಂದಿಷ್ಟು ಬೆಂಕಿ ಹಾಕ, ಸುಳ್ಳನ್ನ ನಿಜ ಅನ್ನೋ ರೀತಿಲೇ ಹೇಳ್ತಾ ಇದ್ದಾನೆ. ಓ ಹೌದಾ?
ಅಂದಾಗೆ ಈ ಪ್ರಶ್ನೆನ ನನಗೆ ಯಾತಕ್ಕೆ ಕೇಳಿದ್ರಿ ಮೇಡಮ್?
ಏನಿಲ್ಲ ಪ್ರೀತಮ್, ಯಾಕೋ ಕೇಳಬೇಕು ಅನಿಸ್ತು ಕೇಳಿದೆ. ನಿಮ್ಗೇನಾದ್ರೂ ಬೇಜಾರಾಯ್ತಾ?
ಅಯ್ಯೋ, ಏನೋ ವಿಷಯನ ಹೇಳೋದಕ್ಕೆ ಏನ್ ಬೇಜಾರ್ ಬಿಡಿ.
ಅಂದಾಗೆ ಪ್ರೀತಮ್, ನಿಮ್ ತಂದೆ ನೀವು ಸೇರ್ಕೊಂಡು ಯಾವ ಬಿಸ್ನೆಸ್ನ ಮಾಡ್ತೀರಿ?
ನಾವು ಮಾಡ್ತಾ ಇರೋ ಬಿಸ್ನೆಸ್ ಹೆಸರು ಹೇಳಿದ್ರೆ ಈ ಜನ್ಮದಲ್ಲಿ ಖಂಡಿತ ನನ್ನ ಮದುವೆ ಆಗೋದಿಲ್ಲ ನೀವು.
Madam, ಅದು ನಮ್ಮ ಬಿಸ್ನೆಸ್ ಅಂತ ಒಂದೇ ಸೀಮಿತ ಇಲ್ಲ, ಎಲ್ಲದರಲ್ಲೂ ನಾವು ಶೇರ್ ಹೋಲ್ಡರ್ ಇದೀವಿ. ತಿಂಗಳಿಗೆ ತುಂಬಾನೇ ದುಡ್ಡು ಅರ್ನ್ ಮಾಡ್ತೀವಿ. ನಮ್ಗೆ ಹಣದ ಯಾವುದೇ ತೊಂದರೆನೂ ಇಲ್ಲ. ಹಾಗೆ ಪ್ರಾಪರ್ಟಿನೂ ತುಂಬಾನೇ ಮಾಡಿಟ್ಟಿದ್ದಾರೆ ನಮ್ಮ ತಂದೆ.
ಓ ಹೌದಾ?
ಮೇಡಮ್, ನಿಮ್ಮ ತಂದೆಯವ್ರ ಜೊತೆ ಫೋನಲ್ಲಿ ಮಾತಾಡಬಹುದಾ ಅಂತ.
ಖಂಡಿತ, ತಂದೆಯವರು ಕಾರ್ ಡ್ರೈವಿಂಗ್ ಮಾಡ್ತಾ ಇದ್ದಾರೆ. ಮನೆಗೆ ಹೋಗಿ ಮುಟ್ಟಿದ ತಕ್ಷಣನೇ ಫೋನ್ ಮಾಡೋದಕ್ಕೆ ಹೇಳಿದ್ದೀನಿ.
ಹೌದಾ, ಒಳ್ಳೇದಾಯ್ತು ಬಿಡಿ.
ಪ್ರೀತಿಯ ವೀಕ್ಷಕರೇ, ವಿಡಿಯೋ ನೋಡ್ತೀರಿ, ಒಂದ್ ಲೈಕ್ ಮಾಡಂಗಿಲ್ಲ, ಹಂಗ್ ಮಾಡ್ಬೇಡ್ರಿ ಪ್ಲೀಸ್. ಕೈ ಮುಗಿತೇನ್ರಿ, ಒಂದ್ ಲೈಕ್ ಮಾಡ್ರಿ. ಒಂದ್ ವೇಳೆ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ನಿಮ್ಮ ಗೆಳೆಯ ಗೆಳತಿ ಬಂಧು ಬಾಂಧವರಿಗೆ ಕೂಡ ಶೇರ್ ಮಾಡ್ರಿ. ಹೊಸದಾಗಿ ನೋಡುವಂತ ನನ್ನ ಆತ್ಮೀಯ ವೀಕ್ಷಕರೇ, ನಮ್ಮ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ನೋಡಿಂದ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ಯಾಕಂದ್ರೆ ಮುಂದಿನ ಕತಿ ಇನ್ನೂ ಚೆನ್ನಾಗಿ ಬರೆಯೋದಕ್ಕೆ ನನಗೆ ಅನುಕೂಲ ಆಕೈತಿ ಸ್ನೇಹಿತರೆ. ಮರೀದಂಗ ಒಂದ್ ಕಮೆಂಟ್ ಮಾಡ್ರಿ.
ಇದು ಒಳ್ಳೆ ಕತೆ ಆತಲ್ಲ. ಅವರಿಬ್ಬರದು ಜಗಳ ಬಿಡಿಸಿ ಏನೋ ಒಂದು ಟಿಪ್ಸ್ ಹೇಳಿದ್ರ ಸಮಾಧಾನ್ಲೆ ಸುಮ್ಮನಾಗಿ ಮನೆಗೆ ಹೋಗ್ತಾರಂತ ಹೇಳಿದ್ನಿ. ಆ ಪ್ರಕಾರ ಅವರು ತಣ್ಣಗ ಇಬ್ರು ಮನೆಗೆ ಹೋದ್ರು. ಅವ್ರನ್ನ ಆರ್ಸಕ್ ಹೋಗಿ ಅವ್ರ ಜಗಳ ತಣ್ಣಗಾಗಿ ನಮ್ಮ ಮನ್ಯಾಗ ಉರಿಯಾಕತ್ತಲ್ಲೋ ಯಪ್ಪ, ಇದೆಂತ ಕರ್ಮ. ವೀಕ್ಷಕರ, ಮಂದಿ ಜಗಳ ಬಿಡಿಸು ಮುಂದ ಒಟ್ಟು ಹುಷಾರಿಯಾಗಿರ್ರಿ. ಅಕ್ಕ ಅತ್ತಾಗ ಇತ್ತಾಗ ನಿಮ್ಮ ಹೆಂಡತಿ ನಿಂತಾಳ ಮಾಡ್ಯಾಳ ಅನ್ನೋದು ಒಟ್ಟು ವಿಚಾರ ಇಟ್ಕೊಂಡು ಮಾತಾಡ್ರಿ. ಇಲ್ಲಂದ್ರ ನನ್ನಂಗ ಫಜೀತಿ ಆಕ್ಕೇತಿ.
ಹ್ಮ್ ಬಾಯಿ ಮುಚ್ಕೊಂಡು ಕುಂತಿ ಅಂದ್ರ ಯಾವೇಕಿನ ಲಗ್ನನ ಮಾಡ್ಕೊಂಡಿ ಅನಸ್ತತಿ.
ಜೀವನದಾಗ ಒಂದೇ ಲಗ್ನ ಮಾಡ್ಕೊಂಡು ಒದ್ದಾಡ ಕುಂತಾನಿ, ಇನ್ನೊಂದ್ ಲಗ್ನ ಮಾಡ್ಕೊಂಡೆ ಅಂದ್ರ ಮುಗದ ಹೊಕ್ಕತಿ ನನ್ನ ಕತಿ, ಅದೋ ಗತಿ.
ಹ್ಮ್ ಬಾಯಿ ಮುಚ್ಕೊಂಡ್ ಅದಿ ಅಂದ್ರ ಹೌದು ಅನ್ನಂಗಾತ. ಹೇಳ, ಯಾರಕಿ ಹೇಳ.
ಏನ್ರಿ ಮೇಡಮ್, ಬುದ್ಧಿ ಅನ್ನೋದು ಐತೇನ ಇಲ್ಲ ನಿಮ್ಗ?
ನನಗ್ ಬುದ್ಧಿ ಇದ್ದಲ್ಲೇ ನೀನು ಹುಳುಕ ಕೆದರಾ ಕುಂತಾನಿ.
ಬುದ್ಧಿ ಇದ್ರ ಈ ಪ್ರಶ್ನೆ ನೀವು ನನಗ ಕೇಳ್ತಿದ್ದಿದ್ದಿಲ್ಲ ಅಲ್ರಿ ಮೇಡಮ್. ನಿಮಗ ಗುರ್ತೈತನ, ಈ ಸ್ಟೇಷನಿನ ಫೇಮಸ್ ಆಫೀಸರ್ ನೀವ. ಒಂಥರ ಕಿರಣ್ ಬೇಡಿ ಇದ್ದಂಗ್ರಿ.
ಪಿಸಿ, ಏನ್ ಹೇಳಾಕುಂತೀರಿ?
ಮೇಡಮರ, ನಿಜ ಹೇಳಾಕ್ ಕುಂತೇನ್ರಿ. ನಿಮ್ಮಂತ ಇಂಥ ಆಫೀಸರ್ ನನ್ನ ಹೆಂಡತಿ ಅಂದ್ರ ನನಗ ಹೆಮ್ಮೆ ಐತ್ರಿ. ಹೊರಗ ನಾಲ್ಕು ಮಂದಿ ನಿಮ್ಮನ್ನ ಎಷ್ಟು ಹೊಗಳ್ತಾರ ಅನ್ನೋದು ನಿಮಗ ಗುರ್ತಿಲ್ಲ.
ಹೌದಾ?
ನಿಮ್ಮಂತ ಹೆಂಡತಿ ಇಟ್ಕೊಂಡು ಯಾರನಾರ ಹೋಗಿ ಬರೀ ಮಾತಾಡ್ಸಿದ್ನಿ ಅಂದ್ರ ಕಲ್ಲು ತಗೊಂಡು ಹೊಡೆದು ಕೊಲ್ತಾರ್ರಿ ಮೇಡಮ್ ನನ್ನ.
ಹೌದಾ?
ಹ್ಞೂನ್ರಿ ಮೇಡಮ್, ಕ್ರೈಮನ್ನ ಕಂಡು ಹಿಡಿದು ಸರಿಯಾದ ಶಿಕ್ಷೆ ಕೊಡೋದ್ರಾಗ ನೀವು ಎತ್ತಿದ ಕೈ. ಇಂಥ ಆಫೀಸರ್ ಗಂಡ ನಾನಾಗಿ ಒಂದು ಕ್ರೈಮ್ ಮಾಡ್ತೇನೆ, ಅಸಾಧ್ಯ ಮೇಡಮ್, ಅಸಾಧ್ಯ.
ಪಿಸಿ, ನೀವ್ ಹೇಳ್ತಾ ಇರೋದ್ ನೋಡಿದ್ರ ನನಗಂತೂ ಬಹಳ ಖುಷಿ ಆಗೈತಿ.
ಮೇಡಮ್, ನಿಮ್ ಖುಷಿ ನೋಡಿ ನನಗೂ ಒಳಗ ಬಹಳ ಖುಷಿ ಆಗಾಕತ್ತೈತಿ.
ಪಿಸಿ ಅಂತಂದ ಹೊರಗಿನ ಮಂದಿ ನನ್ನ ಬಗ್ಗೆ ಇನ್ನು ಏನೇನ್ ಮಾತಾಡ್ತಾರ ಹೇಳ್ರಿ.
ಯಾವ ಹುಚ್ಚೊಳೆ ಮಗ ಗುರ್ತ್ರಿ ನಿಮ್ ಬಗ್ಗೆ ಏನ್ ಮಾತಾಡ್ತಾರ ಅನ್ನೋದು? ಏನಕ್ಕೆ ಜಗತ್ತಿನ ಅತಿ ಸುಂದರಿ ಕಿಯೋಪಾರ್ಥ ರಾಣಿ ಮಾಡ್ದಂಗ ಮಾಡ್ತಾಳ.
ಪಿಸಿ.
ಆ ಮೇಡಮ್ ಕರೆದ್ರ?
ಮತ್ತಿನ್ನೇನ್ರಿ, ಹೊರಗಿನ ಜನ ನನ್ ಬಗ್ಗೆ ಏನ್ ಅನ್ಕೊಂತಾರೆ ಅಂತ ಕೇಳಿದ್ರೆ ಸುಮ್ನೆ ನಿಂತ್ಕೊಂಡಿದ್ದೀರಲ್ಲ.
ಈಕಿನ ಹೊಗಳಾರ್ದ ಹೊಗಳಿ ಒಳೆ ಫಜಿತಿಗೆ ಸಿಕ್ಕೊಂಡಿ ಬಿಡು ನಾನು. ಮೇಡಮರ, ಹೊರಗಿನ ಮಂದಿ ಏನ್ ಮಾತಾಡ್ತಾರ ಅನ್ನೋದು ಮೊಬೈಲ್ ಫೋನ್ಯಾಗ ರೆಕಾರ್ಡ್ ಮಾಡ್ಕೊಂಡು ಬರ್ತಾನ ತಡ್ರಿ.
ಹೌದಾ?
ಮೇಡಮರ, ನನಗೂ ಯಾಕ ಚಾ ಕುಡಿಯೋ ತಲುಪಾಗೈತಿ. ಒಂದು ಕಪ್ ಚಾ ಕುಡ್ಕೋ ಅಂತ ಮಂದಿ ನಿಮ್ಮ ಬಗ್ಗೆ ಏನ್ ಅಭಿಪ್ರಾಯ ಐತಿ ಅಂತ ಹೇಳಿ ಫೋನ್ಯಾಗ ರೆಕಾರ್ಡ್ ಮಾಡ್ಕೊಂಡು ಬರ್ತಾನೆ ಅಂತ.
ಹೌದಾ? ಹಂಗಿದ್ರೆ ಈಗ ಹೋಗ್ರಿ, ಟೀ ಕುಡಿದು ಎಲ್ಲ ರೆಕಾರ್ಡ್ ಮಾಡ್ಕೊಂಡು ಬರ್ರಿ.
Okay madam.
ಹ್ಮ್ ಇವತ್ತ ನಾಲ್ಕು ಮಂದಿ ಬಾಯಾಗ ಯಾವ ತರ ನಾನು ಅದೇನಿ ಅನ್ನೋದು ಗುರ್ತಕತಿ.